Manjeshwara Kunnil Noble Foundation ಇದರ ಐದನೇ ವಾರ್ಷಿಕೋತ್ಸವದ ಅಂಗವಾಗಿ ಯೆನೆಪೋಯ ಮೆಡಿಕಲ್ ಕಾಲೇಜು ಆಸ್ಪತ್ರೆಯ ಸಹಯೋಗದೊಂದಿಗೆ ಉಚಿತ ವೈದ್ಯಕೀಯ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ಕುನ್ನಿಲ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಕೆಎನ್ಎಫ್ನ ಅಧ್ಯಕ್ಷ ಜಕರಿಯಾ ಶಾಲಿಮಾರ್ ಅಧ್ಯಕ್ಷತೆಯಲ್ಲಿ ನಡೆದ ಶಿಬಿರವನ್ನು ಕುಂಜತ್ತೂರು ಡೋಪಾ ಕ್ಲಿನಿಕ್ನ ವೈದ್ಯೆ ತಸ್ಲಿಂ ಅಬ್ದುಲ್ಲಾ ಅವರು ಉದ್ಘಾಟಿಸಿದರು. ಸೈಯದ್ ಹಾಮಿದುಲ್ ಹಾದಿ ತಂಗಳ್ ದುವಾ ನೆರವೇರಿಸಿದರು. ಕೆಎನ್ಎಫ್ ಸಂಘಟನೆ ಸದಸ್ಯರಾದ ನೈನಾರ್ ಹಾಜಿ, ಅಹ್ಮದ್ ಆಸಿಫ್ ಪಿಕೆ, ಜಾಕೀರ್, ಸಲಾಂ ತೌಫಿಕ್, ಯಾಸಿನಾ ಕುವೈಟ್, ನಿಜಾರ್, ಅನ್ಸಾರ್, ಇಕ್ಬಾಲ್ ಮೊದಲಾದವರು ನೇತೃತ್ವ ನೀಡಿದರು. ಮಂಜೇಶ್ವರದ ವಿವಿಧ ಭಾಗಗಳಿಂದ ನೂರಾರು ಮಂದಿ ವೈದ್ಯಕೀಯ ಶಿಬಿರದಲ್ಲಿ ಪಾಲ್ಗೊಂಡರು. ರಾಮರಾಜ್ಯದ ನಿರ್ಮಾಣದ ಭಾಗವಾಗಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠೆಯಾಗುತ್ತಿದೆ. ರಾಮ ಹಾಗೂ ರಾಮರಾಜ್ಯದ ಪ್ರತಿಷ್ಠೆಯನ್ನು ಹಳ್ಳಿ ಹಳ್ಳಿಯಲ್ಲಿ ಸಂಭ್ರಮ ಪಡಬೇಕು. ಶ್ರೀರಾಮನ ಪ್ರತಿಷ್ಠೆಯಿಂದ ಮನುಷ್ಯ ಮಾತ್ರವಲ್ಲದೆ ಪ್ರತಿ ಜೀವ ಸಂಕುಲಗಳಿಗೂ ಆನಂದ ಉಂಟಾಗಲಿದೆ. ಇದರಿಂದ ಜಗತ್ತಿಗೆ ಒಳಿತಾಗಲಿದೆ ಎಂದು ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಡ್ಕ ಹೇಳಿದರು. ಅವರು ಪುತ್ತೂರಿನ ತೆಂಕಿಲದಲ್ಲಿ ಶ್ರೀರಾಮ ಕಥಾವೈಭವ ಸಾಂಸ್ಕೃತಿಕ ಸಮಿತಿ ಮತ್ತು ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಆಶ್ರಯದಲ್ಲಿ ವೈಭವದ ಅಯೋಧ್ಯೆಯ ಸಮಗ್ರ ಕಥನ ಶ್ರೀರಾಮ ಕಥಾವೈಭವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಬೆಂಗಳೂರು ಎಂಆರ್ಜಿ ಗ್ರೂಪ್ನ ಅಧ್ಯಕ್ಷ ಕೆ ಪ್ರಕಾಶ್ ಶೆಟ್ಟಿ, ಶ್ರೀರಾಮ ಕಥಾವೈಭವ ಸಾಂಸ್ಕೃತಿಕ ಸಮಿತಿಯ ಅಧ್ಯಕ್ಷ ಕಿಶೋರ್ ಕುಮಾರ್ ಬೊಟ್ಯಾಡಿ, ದಕ್ಷಿಣ ಕನ್ನಡದ ಸಂಸದ ನಳಿನ್ ಕುಮಾರ್ ಕಟೀಲ್, ಅದಾನಿ ಗ್ರೂಪ್ನ ಕರ್ನಾಟಕದ ಅಧ್ಯಕ್ಷರು ಮತ್ತು ಆಡಳಿತ ನಿರ್ದೇಶಕರಾದ ಕಿಶೋರ್ ಆಳ್ವಾ, ಬೆಂಗಳೂರಿನ ಉದ್ಯಮಿ ಕಿರಣ್ ಚಂದ್ರ ಡಿ ಮೊದಲಾದವರು ಪಾಲ್ಗೊಂಡಿದ್ದರು. ಜನವರಿ ಎಂಟರಂದು ನಾಡನ್ನು ತಲ್ಲಣಗೊಳಿಸಿದ್ದ ಹಾನಗಲ್ ಅಕ್ಕಿ ಆಲೂರದಲ್ಲಿ ನಡೆದ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮತ್ತಿಬ್ಬರು ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ರು. ಬಂಧಿತ ಆರೋಪಿಗಳ ಸಂಖ್ಯೆ ಏಳಕ್ಕೇರಿದೆ. ಅಕ್ಕಿ ಆಲೂರಿನ ಸಂತೆ ವ್ಯಾಪಾರಿ ಇಪ್ಪತ್ತ ಒಂಬತ್ತರ ಸಾದಿಕ್ ಬಾಬು ಸಾಮ್ ಆಗಾಸಿಮನಿ, ಹತ್ತೊಂಬತ್ತರ ನಿಯಾಜ್ ಅಹ್ಮದ್ ಮುಲ್ಲಾ ಬಂಧಿತರು. ಭಾನುವಾರ ಬಂಕಾಪುರದಲ್ಲಿ ಅಕ್ಕಿ ಆಲೂರಿನ ಇಪ್ಪತ್ಮೂರರ ಇಮ್ರಾನ್ ಬಶೀರ್ ಅಹ್ಮದ್ ಜೇಕಿನಕಟ್ಟಿ, ದಾವಣಗೆರೆಯಲ್ಲಿ ಹತ್ತೊಂಬತ್ತರ ರೇಹಾನ್ ಮಹಮ್ಮದ್ ಹುಸೇನ್ ವಾಲಿಕಾರನ್ನು ಬಂಧಿಸಲಾಯಿತು. ಅವಿಭಜಿತ ಆಂಧ್ರಪ್ರದೇಶದಿಂದ ಉನ್ನತ ಶಿಕ್ಷಣ ಪಡೆಯಲು ಅಮೆರಿಕ ಸಂಯುಕ್ತ ಸಂಸ್ಥಾನಕ್ಕೆ ಹೋಗಿದ್ದ ವಿದ್ಯಾರ್ಥಿಗಳಿಬ್ಬರು ಮಲಗಿದ್ದಂತೆಯೇ ಸತ್ತು ಬಿದ್ದಿರುವುದು ಪತ್ತೆಯಾಗಿದೆ ಎಂದು ಕನೆಕ್ಟಿಕಸ್ ಪೊಲೀಸರು ಮಾಹಿತಿ ನೀಡಿದ್ದಾರೆ. ಇಪ್ಪತ್ತೆರಡರ ಪ್ರಾಯದ ಗಟ್ಟು ದಿನೇಶ್, ಹೆಚ್ಚು ಕಡಿಮೆ ಅದೇ ಪ್ರಾಯದ ನಿಕೇಶ್ ಸಾವು ಕಂಡವರು. ದಿನೇಶ್ ತೆಲಂಗಾಣದ ವಾನಪಟ್ಟಿಯವರು, ನಿಕೇಶ್ ಆಂಧ್ರಪ್ರದೇಶದ ಶ್ರೀಕಾಕುಳಂನವರು. ಬೆಳಿಗ್ಗೆ ಸ್ಥಳೀಯರು ಎಬ್ಬಿಸಲು ಹೋದಾಗ ಈ ಇಬ್ಬರು ಎದ್ದಿಲ್ಲ.
ಪೊಲೀಸರಿಗೆ ಮಾಹಿತಿ ಹೋಗಿ ಅವರು ಬಂದು ಬಾಗಿಲು ತೆರೆಸಿ ಆಸ್ಪತ್ರೆಗೆ ಸಾಗಿಸಿದ್ರು. ಆದರೆ ಸ್ಪಷ್ಟ ಕಾರಣವಿಲ್ಲದೆ ಅವರು ಮರಣ ಕಂಡಿರುವುದು ಕಂಡುಬಂದಿದೆ. ಚಳಿಗೆ ಬಾಗಿಲು ಬಂದ್ ಮಾಡಿದ್ದರಿಂದ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಿ ಸಾವು ತಂದಿರಬಹುದು ಎನ್ನುತ್ತಾರೆ ಎನ್ನುವುದು ಸಂಬಂಧಿಕರಾದ ಗಟ್ಟು ವೆಂಕಟ ಮತ್ತು ಸಾಯಿನಾಥ್ ಅವರ ಅಭಿಪ್ರಾಯವಾಗಿದೆ. ಬಾಲರಾಮನ ಪ್ರತಿಷ್ಠಾ ಮಹೋತ್ಸವಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಇಡೀ ದೇಶ ರಾಮೋತ್ಸವದ ಸಂಭ್ರಮದಲ್ಲಿದೆ. ಜನವರಿ ಇಪ್ಪತ್ತೆರಡರ ಪ್ರಾಣ ಪ್ರತಿಷ್ಠೆ ಸಂದರ್ಭ ಪೂಜಾ ಕೈಂಕರ್ಯಗಳಿಗೆ ಬಳಸಲು ಹಲವಾರು ಧಾರ್ಮಿಕ ಕ್ಷೇತ್ರಗಳು ಭಕ್ತರಿಂದ ಪರಿಕರಗಳು ಸಲ್ಲಿಕೆಯಾಗುತ್ತಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಪೂಜಾ ಪರಿಕರಗಳನ್ನು ಪೇಜಾವರ ಶ್ರೀಗಳಿಗೆ ಒಪ್ಪಿಸಲಾಯಿತು. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಸಹೋದರ ಹರ್ಷೇಂದ್ರ ಹೆಗ್ಗಡೆ ಉಡುಪಿ ಪೇಜಾವರ ಮಠಕ್ಕೆ ಆಗಮಿಸಿ ಬೆಳ್ಳಿಯ ಹರಿವಾಣ, ತಟ್ಟೆ, ಅಭಿಷೇಕ ಶಂಖ, ದೀಪ ಆರತಿ, ಬೆಳ್ಳಿ ಗಿಂಡೆಗಳನ್ನು ಹಸ್ತಾಂತರ ಮಾಡಿದ್ರು. ಅಯೋಧ್ಯೆ ರಾಮ ಮಂದಿರ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಸಂಬಂಧ ಸದಾ ಕಾಲ ಬೆಸೆದುಕೊಂಡಿರಲು ಈ ಗೌರವವನ್ನು ಅರ್ಪಣೆ ಮಾಡಿರುವುದಾಗಿ ಹರ್ಷೇಂದ್ರ ಹೆಗ್ಗಡೆ ಹೇಳಿದ್ರು. ಅಯೋಧ್ಯೆಯ ರಾಮನ ಸನ್ನಿಧಿಗೆ ಒಪ್ಪಿಸುವುದಾಗಿ ಹೇಳಿದ್ರು. ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವ ಭಾರತ್ ಜೋಡೋ ನ್ಯಾಯ ಯಾತ್ರೆಯು ಸೋಮವಾರ ಬೆಳಿಗ್ಗೆ ಮಣಿಪುರದ ಸೆಕ್ಮಯಿಯಿಂದ ಹೊರಟಾಗ ದಾರಿಯುದ್ದಕ್ಕೂ ಜನರು ಅವರನ್ನು ಭೇಟಿಯಾದರು. ಅದನ್ನು ಬಳಸಿಕೊಂಡ ರಾಹುಲ್ ಗಾಂಧಿಯವರು ದಾರಿಯುದ್ದಕ್ಕೂ ನಡೆಯುವಾಗ ಜನರ ಜೊತೆ ಸಂವಾದ ನಡೆಸಿದ್ರು. ವಾಹನದಲ್ಲಿ ತೆರಳುವಾಗ ಅಲ್ಲಲ್ಲಿ ನಿಲ್ಲಿಸಿ ಸಂವಾದ ಮಾಡುತ್ತಾ ಮಣಿಪುರದ ಹಿಂಸಾಚಾರಕ್ಕೆ ಸಾಂತ್ವನ ಹೇಳುತ್ತಾ ಮುನ್ನಡೆದ್ರು. ಸೇರಿದವರಲ್ಲಿ ಹೆಚ್ಚಿನವರು ಮಕ್ಕಳು ಮತ್ತು ಮಹಿಳೆಯರಾಗಿದ್ದುದು ಎನ್ನುವುದು ವಿಶೇಷ. ರಾಹುಲ್ ಗಾಂಧಿಯವರಿಗೆ ಜಯವಾಗಲಿ ಘೋಷಣೆಯನ್ನು ಜನರು ಉದ್ದಕ್ಕೂ ಕೂಗಿದ್ರು. ಸೋಮವಾರ ಮುಂಜಾನೆ ಏಳೂವರೆ ಗಂಟೆಗೆ ಸೆಕ್ಮೈಯಿಂದ ಬಾಚುನ್ಯಾಯ ಮುಂದುವರಿಯಿತು. ಅಲ್ಲಿಂದ ಕಂಗ್ಪೋಸ್ಕಿ ಸೇನಾಪತಿ ತಲುಪಿತು. ಇಂದು ಇರುಳನ್ನು ಭಾರತ್ ಜೋಡೋ ನ್ಯಾಯಯಾತ್ರೆಯು ನಾಗಾಲ್ಯಾಂಡ್ನಲ್ಲಿ ತಂಗಲಿದೆ.